ನಮಸ್ಕಾರ ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಯಾರೆಲ್ಲ K set document ವೆರಿಫಿಕೇಷನ್ನ ಶೆಡ್ಯೂಲ್ನ ವೆಯ್ಟ್ ಮಾಡ್ತಾಯಿದ್ರಿ, ಈಗ ತಾನೇ ಕೆ ಇ ಎ ವೆಬ್ಸೈಟಲ್ಲಿ ಆ ಒಂದು ಶೆಡ್ಯೂಲು ಯಾವ್ಯಾವ ಸಬ್ಜೆಕ್ಟ್ ಅವರಿಗೆ ಯಾವ ಯಾವ ದಿನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅವೆಲ್ಲ ಮಾಹಿತಿಯನ್ನು ಅಧಿಕೃತ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಸೊ ಹಾಗಾಗಿ ತಮಗೆಲ್ಲ ಗೆಸ್ಟ್ ಫ್ಯಾಕಲ್ಟಿ ಅಪ್ಲಿಕೇಶನ್ ಹಾಕೋದಕ್ಕೆ ತುಂಬ ಆಲ್ರೆಡಿ ಹಾಕಿರೋರಿಗೂ ತುಂಬ ಅನುಕೂಲ ಆಗುತ್ತೆ, ಇನ್ ಕೇಸ್ ಇನ್ಮೇಲೆ ಹಾಕಬೇಕು ಅನ್ನೋರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ದಾಖಲಾತಿ ಪರಿಶೀಲನೆಗೆ ಆಲ್ರೆಡಿ ಇವತ್ತು ಎಷ್ಟು ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿನ್ನೆ ಸಂಜೆನೇ ರೆಡಿ ಆಗಿತ್ತು, ಬಟ್ ಇವತ್ತು ಅದನ್ನು ಬಿಟ್ಟಿದ್ದಾರೆ. ಸೊ ಆ ಒಂದು ಇದರ ಪ್ರಕಾರ ಈ ಸ್ಕ್ರೀನ್ನ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಈಗ ಇಲ್ಲಿ ಕಾಣಿಸ್ತಾ ಇರುವಂಥ ಶೆಡ್ಯೂಲ್ನ. ಸೊ ಹದಿಮೂರನೇ ತಾರೀಕಿಂದ ಏನಾಗುತ್ತೆ, ವೆರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ ಕನ್ನಡದವ್ರದ್ದು. ಸೊ ಸೀರಿಯಲ್ ನಂಬರ್ ಒಂದರಿಂದ ಐದುನೂರ ಹನ್ನೆರಡು. ಅದೇ ಥರ ಬೇರೆ ಬೇರೆ ಸಬ್ಜೆಕ್ಟ್ಸ್ ಅವ್ರದ್ದು ಕೂಡ ಕೊಟ್ಟಿದ್ದಾರೆ. ಕಾಮರ್ಸು, ಎಕನಾಮಿಕ್ಸು ಮತ್ತು life science, history, chemical science ಅವೆಲ್ಲವೂ ಕೂಡ ಕೊಟ್ಟಿದ್ದಾರೆ. ಸೊ ಫಸ್ಟ್ ಡೇ ಬಂದು ಯಾರ್ದಿದೆ ನೋಡಿ, ಕಾಲಮ್ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಫಸ್ಟ್ ಡೇ ಬಂದು ಕನ್ನಡ ಅವ್ರದ್ದಿದೆ. First day Kannada, sociology, physical science, management science ಇದೆ. ಅದಾದಮೇಲೆ ಹದಿನೈದನೇ ತಾರೀಕು ಅಂದರೆ ಹದಿನಾಲ್ಕಕ್ಕೆ ರಜೆ ಇದೆ. ಎಷ್ಟೊತ್ತಿಗಿದೆ? ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ಟೆನ್ ಇದೆ. ಸೊ ಎಕ್ಸಾಕ್ಟ್ ನೈನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಒಂದು ನಿಮಿಷವೂ ಕೂಡ ಡಿಲೇ ಮಾಡಲ್ಲ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇತ್ತು ಅಂದರೆ ನಿಮ್ಮ ಸರ್ಟಿಫಿಕೇಟು ಆ ಕ್ಷಣಕ್ಕೆ ನಿಮ್ಮನ್ನು ನಿಮಗೆ ಇಶ್ಯೂ ಮಾಡಿಕೊಡ್ತಾರೆ. ಕಂಪ್ಯೂಟರ್ ಸೈನ್ಸ್ ಅವ್ರದ್ದು ಹೇಳೋದಾದರೆ ಹದಿನೈದನೇ ತಾರೀಕಿಗಿದೆ, ಮಧ್ಯಾಹ್ನ ಎರಡೂವರೆಯಿಂದ ಐದು ಗಂಟೆಗಿದೆ. ಈ ಒಂದು ಸ್ಕ್ರೀನ್ನ ತಾವೆಲ್ಲ ನೋಟ್ ಮಾಡ್ಕೊಳ್ಳಿ. ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಕೆಲವೊಂದು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಸೊ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಭ್ಯರ್ಥಿಗಳು ಪ್ರಾಧಿಕಾರದಿಂದ ನಿಗದಿಪಡಿಸಿದ ದಿನಾಂಕದಂದೇ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸೊ ಆ ದಿನಾಂಕ ಏನು ಕೊಟ್ಟಿದ್ದಾರೆ ಆ ದಿನಾಂಕದ ನಂತರನೇ ನೀವು ಹಾಜರಾಗಬೇಕು. ಇನ್ ಕೇಸ್ ಹಾಜರಾಗಲಿಲ್ಲ ಅಂದರೆ ಮುಂದೆ ಸೂಕ್ತವಾದ ಕಾರಣವನ್ನು ಕೊಡಬೇಕಾಗುತ್ತೆ. ಅಭ್ಯರ್ಥಿಗಳು ಸಲ್ಲಿಸುವ ಎಲ್ಲ ಮೂಲ ದಾಖಲೆಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನ ದಿನಾಂಕದೊಳಗೆ ಜಾರಿಯಾಗಿರಬೇಕು. ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಕೊಡಬೇಕು ಅನ್ನೋದನ್ನು ನೋಡಿ, ನಾನು ಈ ಮೊದಲೇ ಹೇಳಿದ್ದೆ. ಪ್ರವೇಶ ಪತ್ರ, ಪರೀಕ್ಷೆ ಪ್ರವೇಶ ಪತ್ರ, ಜಾರಿಯಲ್ಲಿರುವ ಆಧಾರ್ ಕಾರ್ಡ್ನ ಗುರುತಿನ ಚೀಟಿ, ಸ್ನಾತಕೋತ್ತರ ಪದವಿಯ ಎಲ್ಲ ವರ್ಷಗಳ ಅಂಕಪಟ್ಟಿ ಮತ್ತು ಪಾಸಿಂಗ್ ಸರ್ಟಿಫಿಕೇಟು, ಕಾನ್ವೊಕೇಶನ್ ಅಥವಾ ಪಾಸಿಂಗ್ ಸರ್ಟಿಫಿಕೇಟ್ನ ತಾವು ಸಬ್ಮಿಟ್ ಮಾಡಬೇಕಾಗುತ್ತೆ.
ಅದಾದಮೇಲೆ ಜನರಲ್ ಮೆರಿಟಲ್ಲಿ ಆದವರು ಈ ಇಷ್ಟು ನಾಲ್ಕು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ಇನ್ ಕೇಸ್ ಇದು ಜಿ ಎಮ್ ಅವ್ರಿಗೆ, ಇನ್ ಕೇಸ್ ನೀವು ಕೆಟಗರಿಲಾಗಿದ್ದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಫಾರ್ಮ್ ಡಿ ಅನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಆಮೇಲೆ ಪ್ರವರ್ಗ ಒನ್ ಅವರು form E, two A, two B, three A, three B ಅವರು ಫಾರ್ಮ್ ಎಫ್ ಅನ್ನು ನಿಮ್ಮ ನಿಮ್ಮ ನಾಡ ಕಚೇರಿಯಲ್ಲಿ ಅವೆಲ್ಲ ಸರ್ಟಿಫಿಕೇಟ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಟ್ವೆಂಟಿ ಒನ್ ಡೇಸಲ್ಲಿ ಆ ಸಪ್ ಅಪ್ಲಿಕೇಶನ್ಸ್ ನಿಮಗೆ ಸಿಗ್ತಾಯಿತ್ತು. ಬಟ್ ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಬರಲ್ಲ. ಇನ್ ಕೇಸ್ ಕಳೆದೋಗಿದ್ರೆ ನೀವು ರೀಪ್ರಿಂಟ್ ಮಾಡ್ಕೋಬೋದು, ಅದನ್ನು ಕಳೆದೋಗಿದ್ರೆ ರೀಪ್ರಿಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ ಕೇಸ್ ಇನ್ನೇನಾದ್ರು ನಿಮಗೆ ಅಪ್ಡೇಟೆಡ್ ಮಾಹಿತಿ ಬೇಕು ಅಂದರೆ ನೀವು ರೆಗ್ಯುಲರಾಗಿ ಆ ಒಂದು ವೆಬ್ಸೈಟ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ ಕೇಸ್ ಏನು ಎಲ್ಲ ನೋಡಿ, ಇನ್ನೇನೋ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಅರ್ಹತಾ ಪಟ್ಟಿಯಲ್ಲಿ ಹೆಸರಿರುವ ಆದರೆ ಸ್ನಾತಕೋತ್ತರ ಪದವಿ ಪೂರ್ಣಗೊಳ್ಳದ, ಡಿಗ್ರಿ ಕಂಪ್ಲೀಟ್ ಆಗದೇ ಇರೋರಿಗೂ ಕೂಡ ಒಂದು ಏನು ಗೈಡ್ಲೈನ್ ಕೊಟ್ಟಿದ್ದಾರೆ. ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳಿರದ ಅಭ್ಯರ್ಥಿಗಳು ಮೂಲ ದಾಖಲಾತಿ ಪರಿಶೀಲನೆಗೆ ಹಾಜರಾಗುವ ಅಗತ್ಯ ಇರೋದು ಇರುವುದಿಲ್ಲ. ಸದರಿ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಪೂರ್ಣಗೊಂಡ ನಂತರ ಎಲ್ಲ ವರ್ಷಗಳ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿಗಳೊಂದಿಗೆ ಮೂಲ ದಾಖಲಾತಿ ಪರಿಶೀಲನೆಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಸೂಚಿಸಲ್ಪಡುವ ಮುಂಬರುವ ದಿನಗಳನ್ನು ದಿನಾಂಕಗಳಂದು ಹಾಜರಾಗಬೇಕು. ಇದು ಫೈನಲ್ ಇರೋರಿಗೆ, ನೀವು ಹೋಗೋ ಅವಶ್ಯಕತೆ ಇಲ್ಲ. ಫೈನಲ್ ಇಯರಲ್ಲಿ ಯಾರಿದ್ದೀರಿ ತಾವು ನಿಮ್ಮ ಫೈನಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಬಂದ ಮೇಲೇ ನೀವು ಅಲ್ಲಿಗೆ ಅವರೊಂದು ಡೇಟ್ ಅನೌನ್ಸ್ ಮಾಡ್ತಾರೆ. ಆ ಡೇಟಲ್ಲಿ ನೀವೇನು ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಟೈಮ್ ಇದೆ. ಆಮೇಲೆ ಅಭ್ಯರ್ಥಿಗಳು ಸಲ್ಲಿಸಿರುವ ಮಾಹಿತಿ ದಾಖಲೆ ಸುಳ್ಳು, ತಿದ್ದುಪಡಿ ಮಾಡಿದ, ಟ್ಯಾಂಪರ್ಡು, ಫೋರ್ಜ್ಡ್ ಏನಾದ್ರು ಇದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದನ್ನು ಕೂಡ ಹೇಳಿದ್ದಾರೆ. ಅಭ್ಯರ್ಥಿ ಖುದ್ದಾಗಿ ಹಾಜರಾಗಿರಬೇಕು. ಸ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನು ಹಾಜರುಪಡಿಸದೇ ಇದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಅರ್ಹರೆಂದು ಪರಿಗಣಿಸಲಾಗುವುದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಸೊ ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇದೆ, ಒಂದು ಸೆಟ್ಟು ಜೆರಾಕ್ಸು, ಅದಕ್ಕೆ ಅಟೆಸ್ಟೇಷನ್ ಮಾಡಿಸಿ, ನಂತರ ಮತ್ತೆ ಒಂದು ಸೆಟ್ಟು ಒರಿಜಿನಲ್ಲು, ಅವೆಲ್ಲವನ್ನು ತಗೊಂಡು ಹೋಗಿ ನಿಮ್ಮ ನಿಮಗೆ ಈ ಒಂದು ಸ್ಕ್ರೀನಲ್ಲಿ ಕೊಟ್ಟಿರುವಂಥ ಒಂದು ಶೆಡ್ಯೂಲ್ ಪ್ರಕಾರ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಇಲ್ಲಿ ಎರಡು ಕಾಲಮಲ್ಲಿ ಕೊಟ್ಟೆ, ಮೂರು ಮೂರು ಸೆಷನ್ ಇದೆ. ಮಾರ್ನಿಂಗ್ ನೈನಿಂದ ಟೆನ್ ಒಂದು, ಟೆನ್ನಿಂದ ಒನ್ ಒಂದು, ಟೂ ಇಂದ ಫೋರ್ ತರ್ಟಿ. ಯಾವ ಸೆಷನಲ್ಲಿ ನಿಮ್ಮ ಸಬ್ಜೆಕ್ಟ್ ಇದೆ ಅದನ್ನು ನೋಡಿ ಅಂತ ಹೇಳ್ತಾ I stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.